ಮಾರ್ಚ್ ಹದಿನೇಳು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ, ನಾವು ಒಬ್ಬಂಟಿಯಾಗಿಲ್ಲ. ಮೈಕ್ ವಿಟ್ಮರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಪ್ರಕಟಣೆ ಅಧ್ಯಾಯ ಮೂರು ವಚನ ಹದಿನಾಲ್ಕರಿಂದ ವಚನ ಇಪ್ಪತ್ತೆರಡರವರೆಗೆ. ಲವದೋಕಿಯದಲ್ಲಿರುವ ಸಭೆಯ ದೂತನಿಗೆ ಬರೆ, ಆಮೇನ್ ಎಂಬಾತನು, ಅಂದರೆ ನಂಬತಕ್ಕ ಸತ್ಯಸಾಕ್ಷಿಯೂ ದೇವರ ಸೃಷ್ಟಿಗೆ ಮೂಲನೂ ಆಗಿರುವಾತನು ಹೇಳುವುದೇನೆಂದರೆ, ನಿನ್ನ ಕೃತ್ಯಗಳನ್ನು ಬಲ್ಲೆನು, ನೀನು ತಣ್ಣಗೂ ಅಲ್ಲ ಬೆಚ್ಚಗೂ ಅಲ್ಲ. ನೀನು ತಣ್ಣಗಾಗಲಿ ಬೆಚ್ಚಗಾಗಲಿ ಇದ್ದರೆ ಒಳ್ಳೆಯದಾಗಿತ್ತು. ನೀನು ಬೆಚ್ಚಗೂ ಇಲ್ಲದೆ ತಣ್ಣಗೂ ಇಲ್ಲದೆ ಉಗುರು ಬೆಚ್ಚಗಿರುವುದರಿಂದ ನಿನ್ನನ್ನು ನನ್ನ ಬಾಯೊಳಗಿಂದ ಕಾರುವೆನು. ನೀನು ನಿನ್ನ ವಿಷಯದಲ್ಲಿ ನಾನು ಐಶ್ವರ್ಯವಂತನು, ಸಂಪನ್ನನು, ಒಂದರಲ್ಲಿಯೂ ಕೊರತೆಯಿಲ್ಲದವನು ಎಂದು ಹೇಳಿಕೊಳ್ಳುತ್ತೀ. ಆದರೆ ನೀನು ಕೇವಲ ದುರವಸ್ಥೆಯಲ್ಲಿ ಬಿದ್ದಿರುವಂಥವನು, ದೌರ್ಭಾಗ್ಯನು, ದರಿದ್ರನು, ಕುರುಡನು, ಬಟ್ಟೆಯಿಲ್ಲದವನು ಆಗಿರುವುದನ್ನು ತಿಳಿಯದೇ ಇದ್ದೀ. ನೀನು ಐಶ್ವರ್ಯವಂತನಾಗುವಂತೆ ಬೆಂಕಿಯಲ್ಲಿ ಪುಟಾ ಹಾಕಿದ ಚಿನ್ನವನ್ನೂ ಲಜ್ಜಾಸ್ಪದವಾದ ನಿನ್ನ ಬೆತ್ತಲೆತನ ಕಾಣಿಸದಂತೆ ಹೊದ್ದುಕೊಳ್ಳುವುದಕ್ಕಾಗಿ ಬಿಳಿ ವಸ್ತ್ರಗಳನ್ನೂ ಕಣ್ಣು ಕಾಣುವಂತೆ ನಿನ್ನ ಕಣ್ಣುಗಳಿಗೆ ಹಚ್ಚುವುದಕ್ಕಾಗಿ ಅಂಜನವನ್ನೂ ನನ್ನಿಂದ ಕೊಂಡುಕೊಳ್ಳಬೇಕೆಂದು ನಿನಗೆ ಬುದ್ಧಿ ಹೇಳುತ್ತೇನೆ. ನಾನು ಯಾರನ್ನು ಪ್ರೀತಿಸುತ್ತೇನೋ ಅವರನ್ನು ಗದರಿಸುತ್ತೇನೆ ಮತ್ತು ಶಿಕ್ಷಿಸುತ್ತೇನೆ. ಆದದರಿಂದ ನೀನು ಆಸಕ್ತನಾಗಿರು, ದೇವರ ಕಡೆಗೆ ತಿರುಗಿಕೋ. ಇಗೋ, ಬಾಗಿಲಲ್ಲಿ ನಿಂತುಕೊಂಡು ತಟ್ಟುತ್ತಾ ಇದ್ದೇನೆ. ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಅವನ ಸಂಗಡ ಊಟ ಮಾಡುವೆನು, ಅವನು ನನ್ನ ಸಂಗಡ ಊಟ ಮಾಡುವನು. ನಾನು ಜಯ ಹೊಂದಿ ನನ್ನ ತಂದೆಯೊಡನೆ ಸಿಂಹಾಸನದಲ್ಲಿ ಕೂತುಕೊಂಡೆನು, ಹಾಗೆಯೇ ಜಯ ಹೊಂದುವವನನ್ನು ನನ್ನೊಡನೆ ಸಿಂಹಾಸನದಲ್ಲಿ ಕೂತುಕೊಳ್ಳುವಂತೆ ಮಾಡುವೆನು. ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ. ಮುಖ್ಯ ವಚನ: ನಾನು ಬಾಗಿಲಲ್ಲಿ ನಿಂತು ತಟ್ಟುತ್ತಾ ಇದ್ದೇನೆ. ಪ್ರಕಟಣೆ ಅಧ್ಯಾಯ ಮೂರು ವಚನ ಇಪ್ಪತ್ತು. ಫ್ರೆಡ್ರಿಕ್ ಬ್ರೌನ್ ಅವರ ಸಣ್ಣ ಕಥೆಯ ಥ್ರಿಲ್ಲರ್ ನಾಕ್ನಲ್ಲಿ ಹೀಗೆಂದು ಬರೆದಿದ್ದಾರೆ: ಭೂಮಿಯ ಮೇಲಿನ ಕೊನೆಯ ಮನುಷ್ಯ ಕೋಣೆಯಲ್ಲಿ ಒಬ್ಬನೇ ಕುಳಿತಿದ್ದಾನೆ. ಬಾಗಿಲು ತಟ್ಟಿದ ಸದ್ದು ಕೇಳಿಸಿತು. ಅಯ್ಯೋ, ಅದು ಯಾರಾಗಿರಬಹುದು ಮತ್ತು ಅವರಿಗೆ ಏನು ಬೇಕು? ಅವನಿಗಾಗಿ ಯಾವ ನಿಗೂಢ ಜೀವಿ ಬಂದಿದ್ದಾನೆ? ಮನುಷ್ಯನು ಒಬ್ಬನೇ ಅಲ್ಲ, ನಾವು ಕೂಡ ಒಬ್ಬಂಟಿಗರಲ್ಲ.
ಲವದೋಕೀಯದಲ್ಲಿರುವ ಚರ್ಚ್ ಅವರ ಬಾಗಿಲನ್ನು ತಟ್ಟುವುದನ್ನು ಕೇಳಿತು. ಅವರಿಗೆ ಯಾವ ಅಲೌಕಿಕ ಜೀವಿ ಬಂದಿತ್ತು? ಆತನ ಹೆಸರು ಯೇಸು, ಮೊದಲನೆಯವನೂ ಕಡೆಯವನೂ ಜೀವಂತ ವ್ಯಕ್ತಿ. ಆತನ ಕಣ್ಣುಗಳು ಬೆಂಕಿಯಂತೆ ಉರಿಯುತ್ತಿದ್ದವು ಮತ್ತು ಆತನ ಮುಖವು ಸೂರ್ಯನ ಎಲ್ಲಾ ತೇಜಸ್ಸಿನಲ್ಲಿ ಹೊಳೆಯುವಂತೆ ಇತ್ತು. ಆತನ ಆತ್ಮೀಯ ಸ್ನೇಹಿತ ಯೋಹಾನನು ಆತನ ಮಹಿಮೆಯ ಒಂದು ನೋಟವನ್ನು ನೋಡಿದಾಗ ಆತನು ಸತ್ತಂತೆ ಆತನ ಪಾದಗಳ ಮೇಲೆ ಬಿದ್ದನು. ಕ್ರಿಸ್ತನಲ್ಲಿ ನಂಬಿಕೆಯು ದೇವರ ಭಯದಿಂದ ಪ್ರಾರಂಭವಾಗುತ್ತದೆ. ನಾವು ಒಬ್ಬಂಟಿಯಾಗಿಲ್ಲ ಮತ್ತು ಇದು ಸಹ ಸಮಾಧಾನಕರವಾಗಿದೆ. ಯೇಸು ದೇವರ ಮಹಿಮೆಯ ಪ್ರಕಾಶ ಮತ್ತು ಆತನ ಅಸ್ತಿತ್ವವು ನಿಖರವಾದ ಪ್ರಾತಿನಿಧ್ಯವಾಗಿದೆ. ತನ್ನ ಶಕ್ತಿಯುತವಾದ ವಾಕ್ಯದಿಂದ ಎಲ್ಲವನ್ನೂ ಉಳಿಸಿಕೊಳ್ಳುತ್ತಾನೆ. ಆದರೂ ಕ್ರಿಸ್ತನು ತನ್ನ ಶಕ್ತಿಯನ್ನು ನಮ್ಮಲ್ಲಿ ಕೊಲ್ಲಲು ಬಳಸುವುದಿಲ್ಲ, ಆದರೆ ನಮ್ಮನ್ನು ಪ್ರೀತಿಸುತ್ತಾನೆ. ಆತನ ಆಮಂತ್ರಣವನ್ನು ಕೇಳಿ, ಯಾರಾದರೂ ನನ್ನ ಧ್ವನಿಯನ್ನು ಕೇಳಿ ಬಾಗಿಲು ತೆರೆದರೆ ನಾನು ಒಳಗೆ ಬಂದು ಆ ವ್ಯಕ್ತಿಯೊಡನೆ ಊಟ ಮಾಡುತ್ತೇನೆ ಮತ್ತು ಅವರು ನನ್ನೊಂದಿಗೆ ಊಟ ಮಾಡುವರು. ನಮ್ಮ ನಂಬಿಕೆಯು ಭಯದಿಂದ ಪ್ರಾರಂಭವಾಗುತ್ತದೆ. ಬಾಗಿಲಲ್ಲಿ ಯಾರು? ಅದು ಸ್ವಾಗತ ಮತ್ತು ಬಲವಾದ ಅಪ್ಪುಗೆಯಲ್ಲಿ ಕೊನೆಗೊಳ್ಳುತ್ತದೆ. ನಾವು ಭೂಮಿಯ ಮೇಲಿನ ಕೊನೆಯ ವ್ಯಕ್ತಿಯಾಗಿದ್ದರೂ ಸಹ ಯಾವಾಗಲೂ ನಮ್ಮೊಂದಿಗೆ ಇರುವುದಾಗಿ ಯೇಸು ಭರವಸೆ ನೀಡುತ್ತಾನೆ. ದೇವರಿಗೆ ಧನ್ಯವಾದಗಳು, ನಾವು ಒಬ್ಬಂಟಿಯಾಗಿಲ್ಲ. ನಾವು ಕ್ರಿಸ್ತನ ಶಕ್ತಿಯನ್ನು ಆತನ ಪ್ರೀತಿಯಿಂದ ಏಕೆ ಪ್ರತ್ಯೇಕಿಸಲು ಸಾಧ್ಯವಿಲ್ಲ? ಎರಡೂ ಏಕೆ ಪ್ರಮುಖವಾಗಿವೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ಯೇಸುವೇ, ನಾನು ನಿನ್ನನ್ನು ನನ್ನ ಹೃದಯ ಮತ್ತು ಜೀವನದಲ್ಲಿ ಸ್ವಾಗತಿಸುತ್ತೇನೆ. ಆಮೇನ್.